ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಲಿಂಗತ್ವ ಶಾಲೆ ಮತ್ತು ಸಮಾಜ, ಗೆಂಡರ್ ಸ್ಕೂಲ್ ಆ್ಯಂಡ್ ಸೊಸೈಟಿ, 4ನೇ ಸೆಮಿಸ್ಟ್ರು, third unit, 3.1 concept ನಿನ್ನೆ ಮಾಡ್ತಾ ಇದ್ವಿ, ಲಿಂಗತ್ವ ಮತ್ತು ಸಮಾಜ. ಅದರ ಮುಂದಿನ ಭಾಗವನ್ನು ಮುಂದುವರಿಸೋಣ. ವಿದ್ಯಾರ್ಥಿಗಳೇ, ಹೆಣ್ಣು ಮಕ್ಕಳು ಶಾಲೆಯಿಂದ ಹೊರಗುಳಿಯಲು ಕಾರಣವಾದ ಅಂಶಗಳನ್ನ ನೋಡೋದಾದರೆ, ಮೊದಲು ಶಾಲೆಗಳ ಕೊರತೆ ಇರುತ್ತೆ. ಅದಕ್ಕೆ ಜೊತೆಗೆ ಕಲಿಕೆಯಲ್ಲಿ ತೊಡಗುವ ಹೆಣ್ಣು ಮಕ್ಕಳು ಉನ್ನತ ವ್ಯಾಸಂಗಕ್ಕೆ ತಲುಪುವುದು ಬೆರಳೆಣಿಕೆಯಷ್ಟು ಮಾತ್ರ. ಕಾರಣ ಹಲವು. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಶಾಲೆಗಳ ಕೊರತೆ, ಗ್ರಾಮೀಣ ಆರ್ಥಿಕ ವ್ಯವಸ್ಥೆ, ಹಿಂದುಳಿದ ಹೆಣ್ಣು ಮಕ್ಕಳ ಶಾಲಾ ಜೀವನ, ಮುಸ್ಲಿಂ ಹುಡುಗಿಯರ ಶಿಕ್ಷಣದ ದುರ್ಗತಿ, ಇನ್ನೂ ಹಲವು ಅಂಶಗಳಿದೆ. ಮುಂದೆ ಹೋಗ್ತಾ ಹೋಗ್ತಾ ಹೇಳೋಣ. ಮೊದಲನೆಯದು ಶಾಲೆಗಳ ಕೊರತೆ. ನಗರಗಳಿಗೆ ಹೋಲಿಸಿದರೆ ಹಳ್ಳಿಗಳಲ್ಲಿ ಶಾಲೆಗಳು ಹಾಗೂ ಶೈಕ್ಷಣಿಕ ಅವಕಾಶಗಳು ಹೆಣ್ಣು ಮಕ್ಕಳಿಗೆ ಅಷ್ಟಾಗಿ ಲಭ್ಯವಿಲ್ಲ. ಹೀಗಾಗಿ ಗ್ರಾಮೀಣ ನಗರ ಅಂತರ ಮುಂದುವರಿಯುತ್ತಲೇ ಇದೆ. ಎಷ್ಟೋ ಹಳ್ಳಿಗಳಲ್ಲಿ ಶಾಲೆಗಳೇ ಇಲ್ಲ. ಶಾಲೆಗಳಿದ್ದರೂ ಹೆಣ್ಣು ಮಕ್ಕಳು ಮನೆಗಳಿಂದ ಬಲು ದೂರದಲ್ಲಿ ಇರುವುದರಿಂದ ಹೆತ್ತವರು ಶಾಲೆಗಳಿಗೆ ಕಳುಹಿಸುವುದು ತುಂಬ ಕಷ್ಟಕರವಾಗಿದೆ. ಅದೇ ರೀತಿ ಗ್ರಾಮೀಣ ಆರ್ಥಿಕ ವ್ಯವಸ್ಥೆ. ಗ್ರಾಮೀಣ ಆರ್ಥಿಕ ವ್ಯವಸ್ಥೆ ಅಂದಾಗ ಗ್ರಾಮೀಣ ಆರ್ಥಿಕತೆಗೆ ದುಡಿಯಲು ಹೆಣ್ಣು ಮಕ್ಕಳು ಬೇಕು. ಅವರು ಮನೆ ಕೆಲಸಗಳನ್ನು ಮಾಡಬೇಕು ಮತ್ತು ಹೊಲ ಗದ್ದೆಗಳಲ್ಲಿ ತಂದೆ ತಾಯಿಗಳಿಗೆ ನೆರವಾಗಬೇಕು. ಹೀಗಾಗಿ ಶಿಕ್ಷಣದ ಸಂದರ್ಭದಲ್ಲಿ ಭಾಗಿತ್ವದ ಅವಕಾಶಗಳು ತುಂಬ ಕಡಿಮೆ. ಯಾರಿಗೆ ತಗ್ಗುತ್ತದೆ ಎಂಬುದಕ್ಕೆ ಗ್ರಾಮೀಣಾಭಿವೃದ್ಧಿಯೇ ಅಥವಾ ಗ್ರಾಮೀಣತೆ ಆರ್ಥಿಕತೆಯು ಒಂದು ಸೂಚಕವಾಗಿದೆ. ಅದೇ ರೀತಿ ನೋಡೋದಾದರೆ ಹಿಂದುಳಿದ ವರ್ಗಗಳ ಹೆಣ್ಣು ಮಕ್ಕಳ ಶಾಲಾ ಜೀವನ. ಬಡ ಹಿಂದುಳಿದ ವರ್ಗಗಳ ಮಕ್ಕಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಹೆಣ್ಣು ಮಕ್ಕಳ ಶಿಕ್ಷಣ ನಿಜಕ್ಕೂ ದಾರುಣವಾಗಿದೆ. ಸ್ಥಳೀಯ ಹಾಗೂ ಸಾರ್ವಜನಿಕ ವಲಯದ ಆರ್ಥಿಕತೆ ಆಧಾರಿತ ದುಡಿಮೆ ಅಗತ್ಯಗಳನ್ನು ಹೊಂದಿಕೊಂಡು ಇಂತಹ ಹೆಣ್ಣು ಮಕ್ಕಳ ಶಿಕ್ಷಣದ ಆಸೆಗಳು ರೂಪಿತವಾಗಿರುತ್ತವೆ. ಗ್ರಾಮೀಣ ಹಾಗೂ ನಗರ ಭಾಗಗಳಲ್ಲಿ ಸಾಮಾನ್ಯ ಮಹಿಳೆಯರು ಏನು ಮಾಡ್ತಾ ಹೋಗ್ತಾರೆ? ಕೃಷಿ, ಗ್ರಾಮೀಣ ದುಡಿಮೆ, ಮನೆಗೆಲಸ, ಅರೆ ಕೌಶಲದ ಕೆಲಸಗಳು, ಕಸ ಗುಡಿಸುವುದು, ಮನೆ ಕೆಲಸ ಅಥವಾ ಮನೆ ಕಾಯುವುದು, ಪಾತ್ರೆ ತೊಳೆಯುವುದು, ಪಾಯ್ಖಾನೆ ತೊಳೆಯುವುದು, ಕಾರ್ಖಾನೆಗಳಲ್ಲಿ ಕೆಲಸದಲ್ಲಿ ತೊಡಗಿಕೊಳ್ಳುವುದರಿಂದ ಬಹಳಷ್ಟು ಹೆಣ್ಣು ಮಕ್ಕಳ ಶೈಕ್ಷಣಿಕ ಜೀವನವು ಅರ್ಧಕ್ಕೆ ಅಥವಾ ಅದಕ್ಕೆ ತಕ್ಕಂತೆ ರೂಪುಗೊಳ್ಳುತ್ತದೆ. ತಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ವೆಚ್ಚ ಮಾಡಬಹುದಾದ ಪಾಲಕರು ಕೂಡ ಹುಡುಗರಿಗೆ ವ್ಯಯಿಸಿದಂತೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಹೆಚ್ಚಿಗೆ ವ್ಯಯಿಸುವುದಿಲ್ಲ. ವರದಕ್ಷಿಣೆಯ ಭೂತ ಅವರನ್ನು ಕಾಡುತ್ತಾ ಇರುತ್ತದೆ. ತಮ್ಮ ಜಾತಿ ಹೆಣ್ಣು ಹೆಚ್ಚು ಓದಿದರೆ ತಕ್ಕನಾದ ಗಂಡು ಸಿಗುವುದಿಲ್ಲ ಎಂದೆಲ್ಲ ಯೋಚಿಸಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸುತ್ತಾರೆ. ಕಿತ್ತು ತಿನ್ನುವ ಬಡತನ, ಕುಟುಂಬದ ಸಿದ್ಧಾಂತಗಳು, ಸ್ತ್ರೀತ್ವದ ಸಂಸ್ಕೃತಿ, ಸ್ತ್ರೀಯರ ನಡವಳಿಕೆ, ಬಗೆಗೆ ತಾತ್ವಿಕತೆಗಳು ಹಾಗೂ ಲಿಂಗಾಧಾರಿತ ದುಡಿಮೆ ಮಾರುಕಟ್ಟೆ ಇವೆಲ್ಲವೂ ಹುಡುಗಿಯರ ಶಿಕ್ಷಣದ ಮಟ್ಟಗಳಿಗೆ, ಅಂದರೆ ಅವರು ಶಿಕ್ಷಣದಲ್ಲಿ ತಲುಪಬಹುದಾದ ಗುರಿಗಳಿಗೆ ಮಿತಿಯನ್ನು ಒಡ್ಡುತ್ತವೆ. ಹಾಗೆ ಮುಸ್ಲಿಂ ಹುಡುಗಿಯರ ಶಿಕ್ಷಣದ ದುರ್ಗತಿ ನೋಡೋದಾದರೆ, ಮುಸ್ಲಿಂ ಹುಡುಗಿಯರ ವಿದ್ಯಾಭ್ಯಾಸದ ವಿಚಾರದಲ್ಲಿ ಪಾಲಕರ ಆರ್ಥಿಕ ದುಸ್ಥಿತಿಯೇ ಶಿಕ್ಷಣದ ಮುನ್ನಡೆಗೆ ದೊಡ್ಡ ಬಾಧಕವಾಗಿದೆ. ಉತ್ತರ ಭಾರತದಲ್ಲಿ ಹಿಂದುಳಿದವರಿಗೆ ಹೋಲಿಸಿದರೆ ಮುಸಲ್ಮಾನರು ಕಡುಬಡವರು. ಇವರುಗಳ ಬಡತನವೇ ಶಿಕ್ಷಣಕ್ಕೆ, ಅದರಲ್ಲೂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ದೊಡ್ಡ ತೊಡಕಾಗಿದೆ. ಶಾಲೆಯಲ್ಲಿ ಸೇರಿದರೂ ಸಹ ಅರ್ಧದಲ್ಲೇ ಶಾಲೆ ಬಿಡುವ ಮುಸ್ಲಿಂ ಹುಡುಗಿಯರ ಸಂಖ್ಯೆಯೂ ಅಧಿಕ. ಶಿಕ್ಷಣದಲ್ಲಿ ಹುಡುಗಿಯರ ಶಿಕ್ಷಣಕ್ಕೆ ರಾಜ್ಯ ಸರ್ಕಾರಗಳಿಂದ ಸಿಗುವಂಥ ಪ್ರೋತ್ಸಾಹ ಹಾಗೂ ಧನ ವಿನಿಯೋಗ ಉತ್ತರ ರಾಜ್ಯಗಳಲ್ಲಿ ಸಾಧ್ಯವಾಗುತ್ತಿಲ್ಲ. ದಕ್ಷಿಣ ಭಾರತದಲ್ಲಿ ಶಾಲೆಗಳಲ್ಲಿ ಶಿಕ್ಷಕರ ಸಂಖ್ಯೆಯು ಸಾಕಷ್ಟು ಪ್ರಮಾಣದಲ್ಲಿದೆ. ಉದಾಹರಣೆಗಾಗಿ ಕೇರಳದಲ್ಲಿ ಶೇಕಡ 60ಕ್ಕಿಂತಲೂ ಅಧಿಕ ಪ್ರಮಾಣದಲ್ಲಿ ಶಿಕ್ಷಕಿಯರಿದ್ದಾರೆ. ಒಟ್ಟಾರೆ ದಕ್ಷಿಣ ಭಾರತದಲ್ಲಿ ಶೇಕಡ 40ಕ್ಕಿಂತಲೂ ಅಧಿಕ ಪ್ರಮಾಣದಲ್ಲಿ ಶಾಲೆಗಳಲ್ಲಿ ಶಿಕ್ಷಕಿಯರಿದ್ದಾರೆ. ಆದರೆ ಉತ್ತರ ಪ್ರದೇಶದಲ್ಲಿ ಶಾಲೆಗಳಲ್ಲಿ ಶಿಕ್ಷಕಿಯರ ಪ್ರಮಾಣ ಕೇವಲ 18%. ಇದಲ್ಲದೆ ದಕ್ಷಿಣದಲ್ಲಿ ಕಂಡುಬರುವ ಸುಗಮ ಸಂಚಾರ ವ್ಯವಸ್ಥೆ, ವಿಶಾಲ ರಸ್ತೆಗಳು ಉತ್ತರ ಭಾರತದಲ್ಲಿ ಕಂಡುಬರುವುದಿಲ್ಲ. ಇದರ ಜೊತೆಗೆ ಉತ್ತರದಲ್ಲಿ ಆಗಾಗ್ಗೆ ಉದ್ಭವಿಸುವ ಕೋಮುಗಲಭೆಗಳು, ಅದರಿಂದಾಗುವ ಸಾವು ನೋವುಗಳು ಮತ್ತು ಮುಸ್ಲಿಂ ಹುಡುಗಿಯರ ಶಿಕ್ಷಣದ ಕೋಮುವಾದೀಕರಣ ಕೂಡ ಶಿಕ್ಷಣದ ಪ್ರಧಾನ ವಾಹಿನಿಯಲ್ಲಿ ಅವರ ಸಂಖ್ಯೆ ಕ್ಷೀಣಿಸುತ್ತಿರುವುದಕ್ಕೆ ಕಾರಣಗಳಲ್ಲಿ ಒಂದಾಗಿರುತ್ತದೆ. ಹಾಗೆ ಮುಂದೆ ನೋಡ್ತಾ ಕೌಟುಂಬಿಕ ಹಿಂಸೆ, ಕೋಮು ಗಲಭೆ. ಸಾರ್ವಜನಿಕ ಹಾಗೂ ಕೌಟುಂಬಿಕ ವಲಯಗಳಲ್ಲಿ ಕಂಡುಬರುವ ಹಿಂಸೆ ಹಾಗೂ ಜಗಳಗಳು ವ್ಯಕ್ತಿಗಳ ಮಾನಸಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತವೆ. ಬಹಳ ಮುಖ್ಯವಾಗಿ ಇಂಥ ಘಟನೆಗಳು ಶಿಕ್ಷಣದ ಮೇಲೆ, ಅದರಲ್ಲೂ ಹುಡುಗಿಯರ ಮೇಲೆ ಗಂಭೀರ ದುಷ್ಪರಿಣಾಮವನ್ನು ಬೀರುತ್ತವೆ. ಗುಜರಾತ್ನಲ್ಲಿ ಶೈಕ್ಷಣಿಕ ಅವಕಾಶಗಳ ಮೇಲೆ ಮಾರಕ ಪರಿಣಾಮಗಳಾಗಿವೆ. ಈಶಾನ್ಯ ಭಾರತ, ಕಾಶ್ಮೀರ ಮುಂತಾದ ಪ್ರದೇಶಗಳಲ್ಲಿ ಹಿಂಸಾಚಾರ, ಭಯೋತ್ಪಾದನೆ, ಬುಡಕಟ್ಟುಗಳ ಸಂಪೂರ್ಣ ಅಥವಾ ಬುಡಕಟ್ಟುಗಳ ಸಂಘರ್ಷ ಹಾಗೂ ಜನವಸತಿ ವಿಹೀನರಾಗುತ್ತಿರುವುದರ ಜೊತೆಗೆ ಅಥವಾ ವಿಹೀನರಾಗುತ್ತಿರುವುದರ ದೆಸೆಯಿಂದಾಗಿ ಸುಮಾರು ಒಂದು ದಶಕದಿಂದ ಈಚೆಗೆ ಶಿಕ್ಷಣ ವ್ಯವಸ್ಥೆಯೇ ಕುಸಿದು ಬಿದ್ದಿದೆ. ಈ ಸಮಸ್ಯೆಯನ್ನು ಇನ್ನೂ ಕೂಡ ಪರಿಹರಿಸಲಾಗುತ್ತಿಲ್ಲ. ಇನ್ನೊಂದೆಡೆ ಗುಜರಾತ್, ಕಾಶ್ಮೀರ ಹಾಗೂ ಮಣಿಪುರದಂಥ ರಾಜ್ಯಗಳಲ್ಲಿ ಕೋಮು ಹಿಂಸೆಗಳು, ಸ್ತ್ರೀಯರ ಮೇಲೆ ಲೈಂಗಿಕ ಅತ್ಯಾಚಾರಗಳು ಹೆಣ್ಣು ಮಕ್ಕಳ ಶಿಕ್ಷಣದ ಮೇಲೆ ಮಾರಕ ಪ್ರಭಾವವನ್ನು ಬೀರುತ್ತಾ ಇದೆ. ಕೌಟುಂಬಿಕ ಹಿಂಸೆ ಮಕ್ಕಳ ಮೇಲೆ ಬೀರುವ ಕೆಟ್ಟ ಪ್ರಭಾವಗಳು ಅಷ್ಟೇ ಗಮನಾರ್ಹ. ಕೌಟುಂಬಿಕ ಹಿಂಸೆಗಳಿಂದ ಕಲಿಕೆದಾರರ ಆತ್ಮವಿಶ್ವಾಸ ಹಾಗೂ ಕಲಿಕೆಯ ನಿರ್ವಹಣೆ ವಿಪರೀತವಾಗಿ ಕುಸಿಯುತ್ತಿದೆ. ಹಿಂಸೆಗೆ ತುತ್ತಾದ ಮಕ್ಕಳೇ ಹೆಚ್ಚು. ಇಂಥ ಕೌಟುಂಬಿಕ ಹಿಂಸೆಗಳಿಂದ ಒದಗುವ ಪರಿಣಾಮವನ್ನು ಎದುರಿಸಲು ಹಾಗೂ ಮಾನಸಿಕ ಸಮತೋಲನವನ್ನು ಕಾಯ್ದುಕೊಳ್ಳಲು ವಿದ್ಯಾರ್ಥಿಗಳಿಗೆ ನೆರವಾಗುವಲ್ಲಿ ನಮ್ಮ ಶಿಕ್ಷಣ ಸೋತಿದೆ. ಹಾಗೆ ಶಿಕ್ಷಣದ ಕೋಮುವಾದೀಕರಣ.
ಈ ಹಿಂದಿನ ಪುಸ್ತಕಗಳಲ್ಲಿದ್ದ ಕೋಮುವಾದಿ ಅಂಶವನ್ನು ಕೈಬಿಡಲಾಗಿದ್ದರೂ ಪುನರ್ರಚಿತ ಪಠ್ಯಪುಸ್ತಕಗಳು ಕೂಡ ಧಾರ್ಮಿಕ ಸಮುದಾಯಗಳ ನಡುವೆ ಬಿರುಕು ಮೂಡಿಸುವ ಹಾಗಿವೆ ಎಂದು ಅಧ್ಯಯನಗಳು ಹೇಳುತ್ತವೆ. ಹುಡುಗರು ಪುರುಷತ್ವವನ್ನು ಪ್ರಬಲವಾಗಿ ಪ್ರತಿಪಾದಿಸುವವರಂತೆ ಚಿತ್ರಿಸಲಾಗಿದೆ. ಹೆಣ್ಣು ಮಕ್ಕಳು ಸಂಪ್ರದಾಯ ಪರಂಪರೆಯನ್ನು ಹಾಗೂ ಕುಟುಂಬ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಹಾಗೆ ಈ ಪಠ್ಯಪುಸ್ತಕಗಳಲ್ಲಿ ಬರೆಯಲಾಗಿದೆ. ವಿವಿಧ ಧಾರ್ಮಿಕ ಅಥವಾ ಕೋಮುಗಳಿಗೆ ಸೇರಿದ ವಿದ್ಯಾಭಾರತಿ ಶಿಕ್ಷಣ ಸಂಸ್ಥಾನಗಳು, ಸರಸ್ವತಿ ಶಿಶು ಮಂದಿರಗಳು, ಮದರಸಾಗಳು, ನಮ್ಮಲ್ಲಿ ಕಂಡುಬಂದಿರುವ ಮುಖ್ಯವಾದ ಸರ್ಕಾರೇತರ ಶಾಲೆಗಳು. ಈ ಶಾಲೆಗಳಲ್ಲಿ ಬಳಕೆಯಲ್ಲಿರುವ ಪಠ್ಯಪುಸ್ತಕಗಳು ಹೆಣ್ಣು ಮಕ್ಕಳ ಹಾಗೂ ಸ್ತ್ರೀಯರ ಸಾಂಪ್ರದಾಯಿಕ ಪಾತ್ರಗಳಿಗೆ ಇನ್ನಿಲ್ಲದ ಮಹತ್ವ ನೀಡಿ ಧರ್ಮ ನಿರಪೇಕ್ಷ ಪ್ರಜಾಪ್ರಭುತ್ವದಲ್ಲಿ ಸ್ವಾಯತ್ತತೆ ಪ್ರಜೆಗಳಾಗುವ ಅವರ ಅವಕಾಶಗಳಿಗೆ ಮಾರಕವಾಗಿದೆ. ಧಾರ್ಮಿಕ ಸ್ವಾತಂತ್ರ್ಯದ ಹೆಸರಲ್ಲಿ ಮದ್ರಸಾಗಳು ಧಾರ್ಮಿಕ ಶಿಕ್ಷಣವೆಂದರೆ ಧರ್ಮ ಹಾಗೂ ಸಂಸ್ಕೃತಿಯ ಆಚರಣೆಗಳಿಗೆ ದೊರೆತ ಸ್ವಾತಂತ್ರ್ಯವೆಂಬಂತೆ ವ್ಯಾಖ್ಯಾನಿಸುತ್ತಾ ಲಿಂಗತ್ವದ ತಾರತಮ್ಯವನ್ನು ಎತ್ತಿ ಹಿಡಿಯುತ್ತವೆ ಎಂದು ತಜ್ಞರ ಅಭಿಪ್ರಾಯ. ಆದ್ದರಿಂದ ಎಲ್ಲ ಧರ್ಮ ಕೋಮುಗಳು ಮಕ್ಕಳಿಗೆ ಏಕರೂಪದ ಸಮಾನ ಶಿಕ್ಷಣ ನೀಡುವುದರ ಬಗ್ಗೆ ವಿಶೇಷ ಗಮನ ಹರಿಸಬೇಕಾಗಿದೆ. ಧಾರ್ಮಿಕ ಸ್ವರೂಪದ ಸರ್ಕಾರೇತರ ಶಾಲೆಗಳು ಧರ್ಮದ ಹೆಸರಲ್ಲಿ ಹೆಣ್ಣು ಮಕ್ಕಳ ಪರಾಧೀನತೆಯನ್ನು ಬಲಪಡಿಸುತ್ತವೆ. ಧಾರ್ಮಿಕ ಶಾಲೆಗಳಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಹುಡುಗಿಯರೇ ಆಗಿರುವುದರಿಂದ ಲಿಂಗತ್ವ ಸಂಬಂಧಿ ಸಮಸ್ಯೆಗಳನ್ನು ಹಾಗೂ ಕೋಮುವಾದಿ ವಿಚಾರಗಳ ಪ್ರಜಾಪ್ರಭುತ್ವವನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಮಟ್ಟವನ್ನು ಸರಿಯಾದ ಗಮನವನ್ನು ಹರಿಸಲಾಗುತ್ತಿಲ್ಲ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಜಾಗತೀಕರಣ, ಉದ್ಯೋಗ, ಭಾಷಿಕ ತಾರತಮ್ಯ ಹೇಗೆ ಅನ್ನುವಂಥದ್ದನ್ನ ನೋಡೋಣ. Thank you, thank you very much.